ನಮಸ್ಕಾರ ವೀಕ್ಷಕರೇ ನಮ್ಮ ಎಸ್ ಎಲ್ ಎನ್ ನ್ಯೂಸ್ ಕನ್ನಡ ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು ಇದನ್ನು ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎಂಟು ಏಳು ನಾಲ್ಕು ಎಂಟು ಒಂಬತ್ತು ನಾಲ್ಕು ಪ್ರೋತ್ಸಾಹ ಕೊಟ್ಟಿದ್ದಾರೆ ಅದಕ್ಕೆ ವಿಶೇಷವಾಗಿ ಈ ಗ್ರಾಮದಲ್ಲಿ ಒಂದು ಸುತ್ತ ನೀರಿನ ಕುಡಿಯುವ ನೀರಿನ ಹೇಳಿ ಅವರು ಬೇಡಿಕೆ ಇಟ್ಟಿದ್ರು ಅದೇ ರೀತಿ ಈಗ ಆನಂದಿ ಗ್ರಾಮಕ್ಕೆ ಏನು ಈಗ ರಸ್ತೆಯ ಸುಸಿ ಪೂಜೆ ಸುಮಾರು ಎಪ್ಪತ್ತು ಲಕ್ಷ ಅನುದಾನದಲ್ಲಿ ಏನು ನಮ್ಮ ರಾಜ್ಯ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಇಲಾಖೆಯಿಂದ ಸುಮಾರುಗಳ ಕ್ಷೇತ್ರಕ್ಕೆ ಹತ್ತು ಕೋಟಿ ಅನುದಾನ ಕೊಟ್ಟಿರ್ತಾರೆ ಆ ಹತ್ತು ಕೋಟಿ ಅನುದಾನದಲ್ಲಿ ನಮ್ಮ ಜಂಬೂ ಜೋಡಿಯ ನಾರಾಯಣಿ ಗ್ರಾಮಕ್ಕೆ ಎಪ್ಪತ್ತು ಲಕ್ಷ ಅದೇ ರೀತಿ ನಾಮಂಗಲ ಪಂಚಾಯತಿ ಗ್ರಾಮಕ್ಕೆ ಸುಮಾರು ಅರವತ್ತು ಲಕ್ಷ ಅನುದಾನ ನಮ್ಮ ಶಾಸಕರು ಈ ಭಾಗದ ರಸ್ತೆಗಳ ಒಂದು ಏನು ಬಹಳ ಈ ರಸ್ತೆಗಳಲ್ಲಿ ಓಡಾಡಬೇಕಾದ್ರೆ ಸಾರ್ವಜನಿಕರು ಬಹಳ ಶಾಪ ಹಾಕಿ ಓಡಾಡುವಂತ ಕುರಿತು ಬಂದಿದೆ ಅದೇ ರೀತಿ

ಯಾಕಂದ್ರೆ ಈ ಕ್ಷೇತ್ರದ ಆಯ್ಕೆ ವಿರೋಧ ಪಕ್ಷದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಭಿವೃದ್ಧಿ ಮಾಡಕ್ಕಾಗಲ್ಲ ಅವು ಇಲ್ಲಿ ಈ ಕ್ಷೇತ್ರದ ಜನ ನಮ್ಮ ಅವರು ಆಶೀರ್ವಾದ ಕೊಟ್ಟಿದ್ದಾರೆ ಬಹಳ ನೋವು ತಿಂದಿದ್ದಾರೆ ಅದೇ ರೀತಿ ಏನು ಈ

ನಲವತ್ತೆಂಟು ಸುತ್ತಮಿ ಘಟಕಗಳು ಈಗಾಗಲೇ ನಿರ್ಮಾಣ ಆಗಿದೆ ಅದೇ ರೀತಿ ಗ್ರಾಮಗಳಲ್ಲಿ ಸುತ್ತ ಅವಶ್ಯಕತೆ ಇತ್ತು ಮುಂದಿನ ದಿನಗಳಲ್ಲಿ ಎಲ್ಲಾ ಗ್ರಾಮಕ್ಕೆ ಏನು ಅವರ ಜನಕ್ಕೆ ಆಶ್ವಾಸನೆ ಕೊಡುತ್ತಾ ಅದೇ ರೀತಿ ಏನು ಈಗ ಸಹಕಾರ ಸಂಘದ ಬಗ್ಗೆ ನಮ್ಮ ಸಹಕಾರ ಎಲ್ಲರೂ ಹೇಳಿದ್ದಾರೆ ಕಟ್ಟಡ ಕಟ್ಟಬೇಕಾದ್ರೆ ಈಗ ನಾವು ಆಗಿನ ಅವರ ಕೊಡುಗೆಯನ್ನ ಈಗ ಅವರು ತಿಳಿಸಿಕೊಟ್ಟಿದ್ದಾರೆ ಏನು ಸಹಕಾರ ಸಂಘದ ಉದ್ದೇಶ ಏನಂದ್ರೆ ಇಲ್ಲಿ ಪಕ್ಕಾತೀತವಾಗಿ ಎಲ್ಲಾ ಆರೋಪಾದಕರು ಎಲ್ಲಾ ನಿರ್ದೇಶಕರು ಸಹಕಾರ ಕೊಟ್ಟು ಸಹಕಾರ ಸಂಘವನ್ನ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯೋದು ಏನು ಈ ಸರ್ಕಾರದಿಂದ ಈಗಾಗಲೇ ಏನು ಪ್ರೋತ್ಸಾಹಧನ ಧನ ಬರ್ತಾ ಇಲ್ಲ ಈಗ ಅಮ್ಮ ಏನ್ ಮಕ್ಕಳಿಂದ ಆಗ್ಬೋದು ನಾವು ಮುಂದೆ ಬರುವಂತ ನಿರ್ದೇಶಕರಾಗ್ಬೋದು ರೈತರ ಕಟ್ಟೆ ಏನಂತ ಅಂದ್ರೆ ಯಾಕಂದ್ರೆ ನಾವು

ಸುಮಾರು ನಾಲ್ಕು ಕೋಟಿ ಕಾಮಗಾರಿ ಈಗಾಗಲೇ ಏನು ನಗರ ಪ್ರದೇಶದಲ್ಲಿ ಏನು ಅಮೃತ ಯೋಜನೆ ರಾಮ ಕರೆಯಿಂದ ವಿಶೇಷವಾಗಿ ನಗರ ಪ್ರದೇಶ ಹಾಗೂ ಆ ಭಾಗದ ಬರುವ ಹದಿಮೂರಲ್ಲಿ ಗ್ರಾಮಗಳ ಸಂಪರ್ಕಕ್ಕೆ ಕುಡಿಯ ಯೋಜನೆ ಸುಮಾರು ತೊಂಬತ್ತೆರಡು ಕೋಟಿ ಅನುದಾನ ಈಗಾಗಲೇ ಅದು ಕೆಲವು ಪ್ರಕ್ರಿಯೆ ಮುಗಿದು ಇನ್ನ

ಕೇಂದ್ರ ಜಾಜುಗಳು ಅಭಿವೃದ್ಧಿ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅವ್ರ ಆಯ್ಕೆ ಆದ್ಮೇಲೆ ಯಾವುದೇ ಪತ್ತೆ ಮಾಡಿಲ್ಲ ಯಾವುದೇ ಗ್ರಾಮಸ್ಥರಾಗಬಹುದು ನಮ್ಮೂರ ಏನಂತ ಕೆಲಸ ಆಗ್ಬೇಕಂದ್ರೆ ಅದು ವಿರೋಧ ಪಕ್ಷದಲ್ಲಿ ಇದ್ಕೊಂಡು ಅವರ ಏನು ಅವರ ವ್ಯಾಪ್ತಿಗಳಿಗೆ ಎಲ್ಲ ಇಲಾಖೆಗಳು ಎಲ್ಲ ಸಚಿವರನ್ನ ವಿಶ್ವಾಸ ತಗೊಂಡು ಕೆಲಸ ಮಾಡ್ತಾ ಮುಂದಿನ ದಿನಗಳಲ್ಲಿ ನಮ್ಮ ಕ್ಷೇತ್ರ ಜನ ಸಂಪೂರ್ಣವಾಗಿ ಅವರು ವಿಶ್ವಾಸ ಇಟ್ಟು ಮುಂದಿನ ದಿನಗಳಲ್ಲಿ ನಮ್ಮ ದೊಡ್ಡ ಅಭಿವೃದ್ಧಿ ಮಾಡಿದೆ ಅಂತೇಳಿ ಅವರಿಗೆ ಆ ದೇವರು ಮತ್ತು ಕ್ಷೇತ್ರದ ಜನ ಬಲ ತುಂಬಿ ಹೇಳಿ ಹೇಳಿ